ಮುಖ್ಯಮಂತ್ರಿ siddaramaiahನವರಿಗೆ ಕಾನೂನು ಸಂಕಷ್ಟ ತೀವ್ರವಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ siddaramaiahನವರ ವಿರುದ್ಧ ದಾಖಲಾಗಿದ್ದಂತಹ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ಕೊಟ್ಟಿದ್ದಂತಹ ಕ್ಲೀನ್ ಚಿಟ್ ಅನ್ನ ನ್ಯಾಯಾಲಯ ತಿರಸ್ಕಾರ ಮಾಡಿದೆ. ಇನ್ನು ಈ ಪ್ರಕರಣದ ಮರುತನಿಖೆಯಾಗಿ ಅದರ ವರದಿಯನ್ನ ಆರು ತಿಂಗಳ ಒಳಗಾಗಿ ಸಲ್ಲಿಸಬೇಕು ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಲೋಕಾಯುಕ್ತ ಪೊಲೀಸರಿಗೆ ಆದೇಶವನ್ನ ನೀಡಿದೆ. ಹಾಗಾದ್ರೆ ಏನಿದು ಪ್ರಕರಣ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಎಂ siddaramaiahನವರು ಮೈಸೂರಿನ ಹೋಟೆಲ್ ಉದ್ಯಮಿ ಎಲ್ ವಿವೇಕಾನಂದ ಅವರಿಂದ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಸೈಟ್ ಖರೀದಿ ಮಾಡೋದಕ್ಕಾಗಿ ಪಡೆದುಕೊಂಡಿದ್ರು. ಇನ್ನು ಈ ಹಣ ಪಡೆದುಕೊಂಡಿದ್ದಕ್ಕೆ ಪ್ರತಿಯಾಗಿ ಬೆಂಗಳೂರಿನ ಟರ್ಫ್ ಕ್ಲಬ್ಗೆ ಅವರನ್ನ ಸ್ಟುವರ್ಟ್ ಆಗಿ ನಾಮನಿರ್ದೇಶನ ಮಾಡಿದ್ದಾರೆ ಅನ್ನೋದು bjpಯ ಮುಖಂಡ ಎನ್ ಆರ್ ರಮೇಶ್ ಅವರು ದೂರನ್ನ ನೀಡಿದ್ರು ಈ ಕುರಿತಾಗಿ. ಈ ಪ್ರಕರಣದ ತನಿಖೆ ನಡೆಸಿದಂತಹ ಲೋಕಾಯುಕ್ತ ಪೊಲೀಸರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ siddaramaiahನವರ ಪರವಾಗಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದ್ರು. ಸೊ ಈ ಕ್ಲೀನ್ ಚಿಟ್ ಅನ್ನ ಏನು ಸಲ್ಲಿಕೆ ಮಾಡಿದ್ರು ಲೋಕಾಯುಕ್ತ ಪೊಲೀಸರು, ಅದನ್ನ ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತಿರಸ್ಕರಿಸಿದೆ.
ಸೊ ಜನಪ್ರತಿನಿಧಿಗಳ ಕೋರ್ಟು siddaramaiahನವರ ಪರವಾಗಿ ಲೋಕಾಯುಕ್ತ ಪೊಲೀಸರು ಕೊಟ್ಟಿದ್ದಂತಹ ಕ್ಲೀನ್ ಚಿಟ್ ಅನ್ನ ರಿಜೆಕ್ಟ್ ಮಾಡಲಿಕ್ಕೆ ಕೊಟ್ಟಂತಹ ಪ್ರಮುಖ ಕಾರಣಗಳು ಏನು ಅಂತ ನೋಡೋದಾದ್ರೆ, ಕೋರ್ಟ್ ಹೇಳಿದೆ siddaramaiahನವರು ಸಾಲದ ಮುಖಾಂತರ ಭ್ರಷ್ಟಾಚಾರ ನಡೆದಿದೆಯೇ ಎಂಬುದನ್ನು ಪರಿಶೀಲಿಸದೆ ತನಿಖಾ ಸಂಸ್ಥೆ ಅಂದ್ರೆ ಲೋಕಾಯುಕ್ತ ಪೊಲೀಸರು ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಇದು ಕಾನೂನಿನ ದೃಷ್ಟಿಯಲ್ಲಿ ಸರಿಯಲ್ಲ. ಪ್ರಾಥಮಿಕ ತನಿಖೆ ಅಂದ್ರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಏನಿದೆ ಅದನ್ನು ಆಧರಿಸಿ ಅಷ್ಟೇ ತನಿಖಾಧಿಕಾರಿ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ದಾರೆ. ತನಿಖಾಧಿಕಾರಿ ಸಲ್ಲಿಸಿರುವ ಮುಕ್ತಾಯ ವರದಿ ಅಥವಾ ಕ್ಲೋಸಿಂಗ್ ರಿಪೋರ್ಟ್ ಇದು ಈ ಕೇಸ್ನಲ್ಲಿ ಹುರುಳಿಲ್ಲ, ಅಪವಾದದಲ್ಲಿ ಹುರುಳಿಲ್ಲ ಅಂತ ಹೇಳಿ ಏನು ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದ್ರು, ಅದನ್ನ ತಿರಸ್ಕಾರ ಮಾಡಲಾಗಿದೆ. ಕಾನೂನಿನ ಅನ್ವಯ ತನಿಖಾಧಿಕಾರಿಯು ಹೆಚ್ಚಿನ ತನಿಖೆಯನ್ನು ನಡೆಸಿ ಹೊಸದಾಗಿ ತನಿಖೆ ನಡೆಸಿ ಆರು ತಿಂಗಳ ಒಳಗಾಗಿ ತನಿಖಾ ವರದಿಯನ್ನ, ಅಂತಿಮ ವರದಿಯನ್ನ ಸಲ್ಲಿಸಬೇಕು, ಫೈನಲ್ ರಿಪೋರ್ಟ್ ಅನ್ನು ಸಲ್ಲಿಸಬೇಕು. ಸಾಲದ ಮುಖಾಂತರ ಹಣ ಪಡೆದಿರುವುದು ಭ್ರಷ್ಟಾಚಾರ ನಿಷೇಧ ಕಾಯ್ದೆಯ ಅಡಿ ಅಕ್ರಮ ನಡೆಯ ನಡೆಯಾಗದು ಎಂಬುದನ್ನ ತನಿಖಾ ಸಂಸ್ಥೆ ಪರಿಗಣಿಸಿಲ್ಲ ಅಂತ. ಟೇಕನ್ ಲೋನ್, ಲೋನ್ ಅನ್ನ ಬ್ರೈಬ್ ಅಂತೇಳಿ ಹೆಂಗ್ ಕನ್ಸಿಡರ್ ಮಾಡ್ತಾರೆ ಎನ್ನುವಂತ ಒಂದು ಸೂಚ್ಯವಾದಂತಹ ಪ್ರಶ್ನೆಯನ್ನು ಕೂಡ ಕೋರ್ಟ್ ಕೇಳಿದೆ. ಎಲ್ಲಾ ಕೋನಗಳಿಂದ ತನಿಖೆ ನಡೆಸಬೇಕು, ಎಲ್ಲ ಆಂಗಲ್ ಇಂದ ತನಿಖೆ ನಡೆಸಿ ಅಕ್ರಮವಾಗಿ ಹಣ ಸ್ವೀಕರಿಸಲಾಗಿದೆ, ಪ್ರತಿಫಲ ಅಪೇಕ್ಷೆ ಆರೋಪ ಮಾಡಿರುವಾಗ ದುರುದ್ದೇಶ ಇದೆಯೇ, ಜನಪ್ರತಿನಿಧಿಗಳಿಗೆ ಇರುವ ನೀತಿ ಸಂಹಿತೆ ಉಲ್ಲಂಘಿಸಲಾಗಿದೆಯೇ ಎಂಬುದನ್ನು ತನಿಖಾ ಸಂಸ್ಥೆ ಪರಿಶೀಲಿಸಬೇಕು. ಇದನ್ನ ಪರಿಗಣಿಸದೆ ಸಲ್ಲಿಸುವ ವರದಿಯನ್ನ ಪೂರ್ಣ ವರದಿ ಎಂದು ಪರಿಗಣಿಸಲಾಗದು. It means ಕೋರ್ಟ್ನ ಅಬ್ಸರ್ವೇಷನ್ ಅನ್ನು ಗಮನಿಸ್ತಾ ಇದ್ರೆ ತನಿಖಾಧಿಕಾರಿಗಳು ಯಾವ ಮಾನದಂಡದ ಆಧಾರದಲ್ಲಿ ತನಿಖೆಯನ್ನು ಮಾಡಬೇಕಿತ್ತು, ಏನು ಸ್ಟ್ಯಾಂಡರ್ಡ್ ಎಸ್ ಒ ಪಿ ಏನಿದೆ ಅದರ ಆಧಾರದಲ್ಲಿ ತನಿಖೆ ಮಾಡಬೇಕಿತ್ತು, ಅದರ ಆಧಾರದಲ್ಲಿ ತನಿಖೆ ಮಾಡಿಲ್ಲ ಎನ್ನುವಂಥದ್ದು ಕೋರ್ಟ್ ಹೇಳಿರುವಂಥದ್ದು. ಆದರೆ ಮುಕ್ತಾಯದ ವರದಿಯನ್ನ ಪ್ರಕರಣದ ಅರ್ಹತೆಯ ಬಗ್ಗೆ ನ್ಯಾಯಾಲಯ ಯಾವುದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಿಲ್ಲ. ಆದರೆ ಮುಕ್ತಾಯ ವರದಿಯನ್ನ ಆತುರದಲ್ಲಿ ಸಲ್ಲಿಸಿರುವ ಬಗ್ಗೆ ನ್ಯಾಯಾಲಯ ಕಳಕಳಿಯನ್ನ ಹೊಂದಿದೆ. ನ್ಯಾಯದಾನ ಮಾಡಿದರಷ್ಟೇ ಸಾಲದು, ಅದು ಮಾಡಿರುವುದು ಕಾಣುವಂತಿರಬೇಕು. ಅಂತೆಯೇ ತನಿಖೆಯನ್ನ ನ್ಯಾಯಯುತವಾಗಿ ಮಾತ್ರವಲ್ಲ, ಅದನ್ನ ನ್ಯಾಯಯುತ ವಿಧಾನದ ಮುಖಾಂತರ ನಡೆಸಬೇಕು. ತನಿಖಾ ಸಂಸ್ಥೆಯು ದೂರುದಾರರಿಗೆ ಅಗತ್ಯ ಅವಕಾಶ ನೀಡುವ ಮುಖಾಂತರ ನ್ಯಾಯಯುತವಾಗಿ ತನಿಖೆ ನಡೆಸಿ ಮುಕ್ತಾಯ ವರದಿ ಸಲ್ಲಿಸಿಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿದೆ. ಹೀಗಾಗಿ ಅಂತಿಮ ವರದಿಯನ್ನು ತಿರಸ್ಕಾರ ಮಾಡಲಾಗಿದೆ ಅಂತ ಹೇಳಿ ನ್ಯಾಯಾಲಯ ಹೇಳಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಅಂದ್ರೆ ಕಳೆದ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಒಂದು ತಿಂಗಳ ಅಂತರದ ಒಳಗಡೆ ಜೂನ್ ಏಳನೇ ತಾರೀಕು ಲೋಕಾಯುಕ್ತ ಪೊಲೀಸರು ಪ್ರಾಥಮಿಕ ತನ ತನಿಖಾ ಹಂತದಲ್ಲಿ ಸಂಗ್ರಹಿಸಿದ್ದಂತಹ ದಾಖಲೆಗಳನ್ನು ಆಧರಿಸಿ ಕ್ಲೋಸಿಂಗ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಯಾವುದೇ ಎನ್ ಆರ್ ರಮೇಶ್ ಪ್ರತಿಫಲ ಪ್ರತಿಫಲಾಪೇಕ್ಷೆ ಅಂತ ಹೇಳಿದ್ರೆ ಕ್ವಿಡ್ ಪ್ರೋಕೋ ಅಂತ, ಅಂದ್ರೆ ಒಂದು ಪಾಯಿಂಟ್ ಮೂರು ಕೋಟಿ ಅಂದ್ರೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಸಾಲವನ್ನ ಕೊಟ್ಟಿದ್ದಕ್ಕೋಸ್ಕರ ಎಲ್ ವಿವೇಕಾನಂದ ಅವರನ್ನ ಸಿದ್ದರಾಮಯ್ಯನವರು ಟರ್ಫ್ ಕ್ಲಬ್ನ ಸ್ಟುವರ್ಡ್ ಆಗಿ ನೇಮಕ ಮಾಡಿದ್ದಾರೆ ಎನ್ನುವುದಕ್ಕೆ there is a documentary correlated ಎವಿಡೆನ್ಸ್ಗಳು ಬೇಕಲ್ಲ ಒಂದು. ಜೊತೆಗೆ ಪ್ರತಿಫಲಾಪೇಕ್ಷೆ ಆ ಕ್ವಿಡ್ ಪ್ರೋಕೋ ನಡೆದಿದೆ ಎನ್ನುವುದಕ್ಕೆ ದೂರುದಾರರು ಕೂಡ ಬಲವಾದಂತಹ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ ಎನ್ನುವಂಥದ್ದು ಲೋಕಾಯುಕ್ತ ಪೊಲೀಸರ ಅಭಿಪ್ರಾಯ ಅವರ ತನಿಖಾ ವರದಿಯಲ್ಲಿ. ನಾವು ಜೂನ್ ನಾಲ್ಕರವರೆಗೆ, ಕಳೆದ ವರ್ಷ ಜೂನ್ ನಾಲ್ಕರವರೆಗೆ ಟೈಮ್ ಕೊಟ್ಟಿದ್ವಿ. ಎನ್ ಆರ್ ರಮೇಶ್ ಯಾರು ದೂರುದಾರರ ದಾಖಲೆ ಕೊಡ್ಬೇಕಲ್ಲ, ಚೆಕ್ ಕೊಟ್ಟಿದ್ದಕ್ಕೆ it's in ಲೋಕಾಯುಕ್ತದಲ್ಲಿ ಸಲ್ಲಿಕೆ ಮಾಡುವಂತ ವರದಿಯಲ್ಲಿ ಇರುತ್ತೆ, ಹೌದು ಇವ್ರು ದುಡ್ಡು ತಗೊಂಡಿದ್ದಾರೆ ಅಂತೇಳಿ. ಆ ದುಡ್ಡು ತಗೊಂಡಿದ್ದಕ್ಕೆ ಈ ನೇಮಕಾತಿ ಆಗಿದೆ ಅನ್ನೋದಕ್ಕೆ there should be a correlated ಅಲ್ಲ. ಜನಪ್ರತಿನಿಧಿ ಸಾಲ ತಗೋಬಾರ್ದು ಅಂತ ಏನಾದ್ರೂ ಕಾನೂನು ಇದೆ? ಏನಿಲ್ಲ ಕಾನೂನು. It's just as human being, ನಮ್ ನಿಮ್ ತರನೇ ಸಾಲ ತಗೋಬಹುದು. ನೂರು ಕೋಟಿ ಸಾಲ ಬೇಕಾದ್ರೂ ತಗೋಬಹುದು, ಒಂದ್ ಸಾವಿರ ಕೋಟಿ ಸಾಲ ತಗೋಬೇಕಾದ್ರೆ ತಗೋ, whether it was in legal ಮೀನಲ್ಲಿ ತಗೊಂಡಿದ್ದಾರೆ ಎನ್ನುವುದಷ್ಟೇ ಇರುವಂತಹ ಪ್ರಶ್ನೆ. ಸೊ ಈಗ ರೀತನಿಖೆಗಳಾಗಬೇಕು. ಆರು ತಿಂಗಳ ಒಳಗಡೆ ಲೋಕಾಯುಕ್ತ ಪೊಲೀಸರು ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಬೇಕು.
ಈ ಪ್ರಕರಣದಲ್ಲಿ ಒಂದು ವಿಚಿತ್ರವಾದ ಸಂಗತಿ ಏನು ಅಂದ್ರೆ, ಸಿದ್ದರಾಮಯ್ಯನವರು ವಿವೇಕಾನಂದ ಅವರಿಂದ ಅಕ್ಷಯ್ ಲೋನ್ ತಗೊಂಡಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಆದ್ರೆ ಎನ್ ಆರ್ ರಮೇಶ್ ಅವರು, bjp ಮುಖಂಡ ಎನ್ ಆರ್ ರಮೇಶ್ ಅವರು ದೂರು ಕೊಟ್ಟಿರುವಂತದ್ದು ಅಕ್ಟೋಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಅಂದ್ರೆ ಹಣದ ವ್ಯವಹಾರ ಆಗಿ siddaramaiah ಹಾಗೆ ವಿವೇಕಾನಂದ ಅವರ ನಡುವೆ ಎಂಟು ವರ್ಷಗಳ ಬಳಿಕ ಈ ದೂರನ್ನ ದಾಖಲಿಸಿದ್ರು ಎನ್ ಆರ್ ರಮೇಶ್ ಅವರು. ಇನ್ನು siddaramaiah ಇಂಟ್ರೆಸ್ಟಿಂಗ್ಲಿ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆ ಟೈಮ್ನಲ್ಲಿ ಸಲ್ಲಿಸಿದ್ದಂತಹ ಅಫಿಡವಿಟ್ ನಲ್ಲೂ ಕೂಡ ಅವರು ಘೋಷಿಸಿಕೊಂಡಿದ್ದಾರೆ, ನಾನು ವಿವೇಕಾನಂದ ಅವರಿಂದ ಇಷ್ಟಿಷ್ಟು ಹಣವನ್ನ ತೆಗೆದುಕೊಂಡಿದ್ದೇನೆ ಅನ್ನುವಂತಹದ್ದನ್ನ ಅಫಿಷಿಯಲ್ ಆಗಿ ಅವರು ಹೇಳ್ಕೊಂಡಿದ್ದಾರೆ. ಸೊ ಅಫಿಷಿಯಲ್ ಆಗಿರುವಂತದ್ದನ್ನ ಇದೀಗ ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಆರ್ ರಮೇಶ್ ಅವರು ಮತ್ತೆ ಅದನ್ನ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿರುವಂತದ್ದು. ಹಾಗೆ ಮತ್ತೊಂದು ವಿಚಾರ, ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯನವರು ವಿವೇಕಾನಂದ ಅವರಿಂದ ಏನು ತಗೊಂಡಿದ್ದಾರೆ ಲೋನ್ನ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ, ಆ ಅಮೌಂಟ್ ಅನ್ನ ತಾವಿನ್ನು ರೀಪೇ ಮಾಡಿಲ್ಲ, ಆ ಲಯಬಿಲಿಟಿ, ಆ ಹೊಣೆಗಾರಿಕೆ ನನ್ನ ಮೇಲಿದೆ ಅನ್ನೋದನ್ನ ಕಳೆದ ಬಾರಿಯ ಚುನಾವಣೆಯ ಅಫಿಡವಿಟ್ ನಲ್ಲೂ ಕೂಡ ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ.
ಸೊ ಇಲ್ಲಿ ವೆರಿ ಕ್ಲಿಯರ್, ಹಣದ ವ್ಯವಹಾರ ನಡೆದಿದ್ದು ಲತಾ ಹೇಳಿದಾಗೆ ಎಂಟು ವರ್ಷಗಳ ಹಿಂದೆ. ಎನ್ ಆರ್ ರಮೇಶ್ ಅವರಿಗೆ ಹಣದ ವ್ಯವಹಾರ ಆಗಿ ಆಗಿದೆ ಅಂತೇಳಿ ಗೊತ್ತಾಗಿದ್ದೇ ಎಂಟು ವರ್ಷ ಆದಮೇಲೆ. ಎಂಟು ವರ್ಷ ಆದಮೇಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಲೆಕ್ಷನ್ ಕಮಿಷನ್ಗೆ ಸಲ್ಲಿಕೆ ಮಾಡುವಂತ ಅಧಿಕೃತ those are the official ಡಾಕ್ಯುಮೆಂಟ್ಗಳು ಅವೆಲ್ಲವೂ ಕೂಡ.
It's all in the record.
ಹಣದ ವ್ಯವಹಾರ ಅಂತ ಹೇಳಿದ್ರೆ ಯಾರಿಂದ ಯಾವ ಚೆಕ್ಕು, ಚೆಕ್ ನಂಬರ್ ಎಷ್ಟು, ಯಾವ ದಿನ ಪೇಮೆಂಟ್ ಆಗಿದೆ ಎಲ್ಲ ಇರುತ್ತೆ ಮಾಹಿತಿ. ಸೊ ಎಲೆಕ್ಷನ್ ಕಮಿಷನ್ಗೆ ಸಲ್ಲಿಕೆ ಮಾಡಿದಂತಹ ಡಾಕ್ಯುಮೆಂಟನ್ನು ನೋಡಿ ಅದಾದ ಬಳಿಕ ನಾಲ್ಕು ವರ್ಷದ ಬಳಿಕ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರ ಬಿ ಜೆ ಪಿಯ ಬೆಂಗಳೂರಿನ ದೊಡ್ಡ ನಾಯಕ, ಅತಿ ದೊಡ್ಡ ನಾಯಕ ಎನ್ ಆರ್ ರಮೇಶಿಗೆ ಜ್ಞಾನೋದಯ ಆಯಿತು, ಓ ವ್ಯವಹಾರ ಆಗಿದೆ ಅಂತ ಹೇಳಿ. ಲತಾ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಫಿಡವಿಟ್ನಲ್ಲಿದೆ ಸಿದ್ದರಾಮಯ್ಯನವ್ರದ್ದು ಲೋನ್ ಎನ್ನುವಂಥ ಕಡೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಎಲ್ ವಿವೇಕಾನಂದ್ ಅವರಿಗೆ ಕೊಡಲಿಕ್ಕೆ ಬಾಕಿ ಇದೆ ಅಂತ ಇದೆ. It's all on official document. N R Ramesh B J P last ಎಲೆಕ್ಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಇದನ್ನೆಲ್ಲ ದೊಡ್ಡ ಸುದ್ದಿ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಬಟ್ ವರ್ಕೌಟ್ ಆಗಲಿಲ್ಲ ಬಿ ಜೆ ಪಿಯವರಿಗೆ. ಈಗ ಪೊಲೀಸರ ತನಿಖೆಯ ಕ್ರಮ ಸರಿಯಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಿದೆ ಕೋರ್ಟ್ ಅನ್ನೋದು ಬಿಟ್ಟರೆ ಬೇರೆ ಯಾವ ಇಂಪ್ಲಿಕೇಶನ್ಸ್ ಕೂಡ ಈ ಪ್ರಕರಣದಲ್ಲಿ ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ.